ಓಕೆ, ಇವತ್ತಿನ ಸೊಸೈಟಿನಲ್ಲಿ ಮೇಡಮ್ ಹೆಣ್ಮಕ್ಳು ಬೆಳೀತಾ ಇದ್ದಾರೆ, ಮಹಿಳಾ ಸಬಲೀಕರಣ ಅಂತೆಲ್ಲ ಮಾತಾಡ್ತೀವಿ, ಎಷ್ಟೊಂದು ಯೋಜನೆಗಳೆಲ್ಲ ಬರುತ್ತೆ, ಆದ್ರೂ ಕೂಡ ಹೆಣ್ಣು ಭ್ರೂಣ ಹತ್ಯೆ ಅನ್ನೋದು ಇನ್ನೂ ಕೂಡ ಸಮಾಜವನ್ನ ಕಾಡ್ತಾ ಇದೆ ಅಂತ ಅನ್ಸುತ್ತಾ ನಿಮ್ಗೆ?
100%. ನೀವು ಹಳ್ಳಿಗಾಡಲ್ಲಿ ಹೋದ್ರೆ, ನಾನು ಆಸ್ಪತ್ರೆಗೆ ಹೋಗಿರ್ತೀನಿ. ಆಸ್ಪತ್ರೆಗೆ ಹೋದಾಗ ನಾವಿದನ್ನೆಲ್ಲ ನೋಡ್ತೀವಿ. ಒಂದು ತಾಯಿ ಹೇಳ್ತಾಳೆ, ಮೇಡಮ್ ನನ್ಗೆ ಮೊದಲನೇದು ಹೆಣ್ಮಗು, ಎರಡನೇದು ಹೆಣ್ಮಗು ಆಗಿರೋದಕ್ಕೆ ಗಂಡ ಸೈನ್ ಹಾಕಕ್ಕೂ ಬಂದಿರಲ್ಲ, ಅವ್ರ ಮನೆಯಲ್ಲಿ ಅತ್ತೆ ಯಾರು ನೋಡಕ್ಕೂ ಬಂದಿರೋದಿಲ್ಲ. ಆ ತಾಯಿ ಮತ್ತೆ ಆ ತಾಯಿಯ ತಾಯಿ ಅಳೋದನ್ನ ನಾನು ನೋಡಿದ್ದೀನಿ. ಆ ಬೆಡ್ ಮೇಲೆ ಮಲಗಿರ್ತಾಳೆ, ನೋವಲ್ಲಿ ಮಗು ಆಗಿರುತ್ತೆ, ಎರಡು ಹೆಣ್ಮಗು ಆಗಿರುತ್ತೆ, ನೋಡಕ್ಕೂ ಬರೋದಿಲ್ಲ. ಇನ್ನೊಂದು ಮಗು ಆದ್ರೆ ನಮ್ಮ ಮನೆಗೆ ಬರಬೇಡ ಅಂತ ಹೇಳಿರ್ತಾರೆ. ಇಂಥವನ್ನೆಲ್ಲ ಇವತ್ತಿಗೂ ನಾನು ನೋಡ್ತಾ ಇದ್ದೀನಿ. ನನಗೆ ಇದೇ ಅರ್ಥ ಆಗುದಿಲ್ಲ. ಹುಟ್ಟಿದಾಗ ಮಾತ್ರ ಹೆಣ್ಣುಮಗಳು ಬೇಡ, ಆದ್ರೆ ಸೊಸೆ ಬೇಕು ಅಂದಾಗ ಬಂಗಾರದಂತ ಹೆಣ್ಣೆ ಬೇಕು ಅಂತ ಇಡೀ ಲೋಕನೆಲ್ಲ ಸುತ್ತಬಿಟ್ಟು ಹುಡ್ಕೊಂಬರ್ತಾರೆ. ಇವತ್ತು ಹೆಣ್ಣಿಲ್ಲ. ಇವತ್ತು ಹೆಣ್ಣನ್ನ ನೀವು ಪ್ರಕೃತಿಯ ವಿರುದ್ಧ ಹೋಗ್ತಾ ಇದ್ದೀರಾ.
ಹೌದು.
ನೀವು ಹೆಣ್ಣು ಮಗಳು ಸೃಷ್ಟಿ, ಅವಳಿಂದಾನೇ ಒಂದು ಗಂಡಸ್ ಮಗನೂ ಜನನ, ಅವಳಿಲ್ಲ ಅಂದ್ರೆ ನೀನೂ ಇಲ್ಲ, ಆಯ್ತಾ? ಇದು ಕಾನೂನಿದೆ. ಕಾನೂನು ಎಷ್ಟು ಸ್ಟ್ರಾಂಗ್ ಇದೆ ಅಂತಂದ್ರೆ ಬೇಲೆ ಇಲ್ಲ, ಮಾಡೋರ್ಗೂ ಮಾಡಿಸ್ದವ್ರಿಗೂ ಎಲ್ರ ಮೇಲೂ ಕಾನೂನಿದೆ. ಕಾನೂನಿಗೇನು ನಮ್ಮ ದೇಶದಲ್ಲಿ ಕಡಿಮೆ ಇಲ್ಲ, ಬಹಳ ಕಠಿಣವಾಗಿದೆ. ಆದ್ರೆ ಪರಿವರ್ತನೆ ಆಗ್ಬೇಕಾಗಿರೋದು ಸಮಾಜದಲ್ಲಿ ನಾವುಗಳು.